ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ಬೆಳವಣಿಗೆಗಳ ಪ್ರತಿಯೊಂದು ಸುದ್ದಿಯೂ ನಿಮಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶ. ನೀವು ಸಹ ನಮ್ಮ ಡಿಫೆನ್ಸ್ ಫ್ಯಾಮಿಲಿಯ ಭಾಗವಾಗಬೇಕೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಭಾರತೀಯ ವಾಯುಪಡೆ ತನ್ನ ಯುದ್ಧ ವಿಮಾನಗಳಿಗಾಗಿ ಹಾರಾಡುತ್ತಿರುವಾಗಲೇ ಆಕಾಶದಲ್ಲೇ ಇಂಧನ ತುಂಬುವ ತರಬೇತಿಯನ್ನು ಮತ್ತಷ್ಟು ಬಲಪಡಿಸಲು ಇತಿಹಾಸದಲ್ಲೇ ಮೊದಲ ಬಾರಿಗೆ Wet Lease ಆಧಾರದ ಮೇಲೆ K C one thirty five Stratotanker ವಿಮಾನವನ್ನು ತೆಗೆದುಕೊಳ್ಳಲು ತೀರ್ಮಾನಿಸಿದೆ. ಈ ಮಹತ್ವದ ಒಪ್ಪಂದವನ್ನು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೆಂಟರಂದು ಅಮೆರಿಕಾದ Metrea ಕಂಪನಿಯೊಂದಿಗೆ ಸಹಿ ಮಾಡಲಾಗಿದೆ. Boeing K C one thirty five Stratotanker October ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದಲ್ಲಿ ಕಾರ್ಯಾರಂಭ ಮಾಡಲಿದೆ. ಈ ಮೂಲಕ ವಾಯುಪಡೆ ಮತ್ತು ನೌಕಾಪಡೆ ಪೈಲಟ್ಗಳಿಗೆ ಆಕಾಶ ಮಧ್ಯದಲ್ಲಿ ಇಂಧನ ತುಂಬುವ ಅತ್ಯಾಧುನಿಕ ತರಬೇತಿ ಲಭ್ಯವಾಗಲಿದೆ. ಈ Wet Lease ಅಂದರೆ ಕಂಪನಿಯೇ ವಿಮಾನ, ಪೈಲಟ್ಗಳು, ತಾಂತ್ರಿಕ ಸಿಬ್ಬಂದಿ, ನಿರ್ವಹಣೆ ಮತ್ತು ವಿಮಾ ಹೊಣೆಗಾರಿಕೆಯನ್ನು ನೋಡಿಕೊಳ್ಳುತ್ತದೆ. ಇದರಿಂದ ಭಾರತೀಯ ವಾಯುಪಡೆ ತನ್ನ ಕಾರ್ಯಾಚರಣೆಯ ತರಬೇತಿಗೆ ಮಾತ್ರ ಗಮನ ಹರಿಸಬಹುದು. ಭಾರತೀಯ ವಾಯುಪಡೆಯಲ್ಲಿರುವ Ilyushin two seventy eight M K I ಟ್ಯಾಂಕರ್ಗಳು ಎರಡು ಸಾವಿರದ ಮೂರರಲ್ಲೇ ಸೇರ್ಪಡೆಗೊಂಡಿದ್ದರೂ, ಇವು ನಿರಂತರ ನಿರ್ವಹಣಾ ಸಮಸ್ಯೆಗಳು ಮತ್ತು ಕಡಿಮೆ ಸೇವಾ ಸಾಮರ್ಥ್ಯದ ಕಾರಣದಿಂದ ತೊಂದರೆಗೀಡಾಗಿವೆ. ಕೆಲವೊಮ್ಮೆ ಇವುಗಳಲ್ಲಿ ಶೇಕಡ ಐವತ್ತಕ್ಕಿಂತಲೂ ಕಡಿಮೆ ವಿಮಾನಗಳು ಕಾರ್ಯಾಚರಣೆಗೆ ಲಭ್ಯವಾಗುತ್ತವೆ. ಇದರಿಂದ ಲಾಂಗ್ ಪೆಟ್ರೋಲಿಂಗ್ಗಳು ಮತ್ತು ಚೀನಾದ ಎಲ್ ಎ ಸಿ ಹಾಗೂ ಪಾಕಿಸ್ತಾನದ ಎಲ್ ಒ ಸಿ ಪ್ರದೇಶಗಳಲ್ಲಿ ದೀರ್ಘ ಕಾರ್ಯಾಚರಣೆ ಸಾಮರ್ಥ್ಯಕ್ಕೆ ದೊಡ್ಡ ಅಡ್ಡಿ ಉಂಟಾಗಿದೆ. ಹೊಸ ಟ್ಯಾಂಕರ್ಗಳನ್ನು ಖರೀದಿಸಲು ರಕ್ಷಣಾ ಸಚಿವಾಲಯವು ಹಲವು ವರ್ಷಗಳಿಂದ ಪ್ರಯತ್ನಿಸುತ್ತಿದ್ದರೂ, Airbus A three thirty M R T T ಹಾದಿಯಲ್ಲಿದ್ದರೂ ಹೆಚ್ಚಿನ ವೆಚ್ಚ ಮತ್ತು ಪ್ರಕ್ರಿಯಾತ್ಮಕ ಅಡ್ಡಿಯ ಕಾರಣದಿಂದ ಅದು ಮುಂದೂಡಲ್ಪಟ್ಟಿದೆ. ಈ ಹಿನ್ನೆಲೆಯಲ್ಲಿ ಅಮೆರಿಕದ ವಾಯುಪಡೆಗೆ ಅರವತ್ತು ವರ್ಷಕ್ಕಿಂತ ಹೆಚ್ಚು ಸೇವೆ ನೀಡಿರುವ K C one thirty five Stratotanker ಅನ್ನು ತಾತ್ಕಾಲಿಕ ಪರಿಹಾರವಾಗಿ Wet Lease ಮೂಲಕ ತರಲು ಭಾರತ ತೀರ್ಮಾನಿಸಿದೆ. ಈ ವಿಮಾನವನ್ನು ಆಗ್ರಾ ಏರ್ಫೋರ್ಸ್ ಸ್ಟೇಷನ್ನಲ್ಲಿ ನಿಯೋಜಿಸಲಾಗುತ್ತದೆ. ಇದರಲ್ಲಿ ಫ್ಲೈಯಿಂಗ್ ಬೂಮ್ ಸಿಸ್ಟಮ್ ಹಾಗೂ multi point refuelling system M P R S ಎರಡನ್ನು ಅಳವಡಿಸಬಹುದು. ಇದರಿಂದ Rafale Su thirty M K I ಹಾಗೂ MiG twenty nine K ಸೇರಿದಂತೆ ಭಾರತೀಯ ವಾಯುಪಡೆ ಮತ್ತು ನೌಕಾಪಡೆಯ ಎಲ್ಲ ಫೈಟರ್ಗಳಿಗೆ ಇಂಧನ ತುಂಬುವುದು ಸಾಧ್ಯವಾಗಲಿದೆ. Metrea ಕಂಪನಿಯು ಜಾಗತಿಕ ಮಟ್ಟದಲ್ಲಿ ಅತ್ಯಂತ ದೊಡ್ಡ ವಾಣಿಜ್ಯ ಟ್ಯಾಂಕರ್ ವಿಮಾನ ಪಡೆ ಹೊಂದಿದೆ. ಅಮೆರಿಕ ನೌಕಾಪಡೆ ಮತ್ತು ಮಿತ್ರರಾಷ್ಟ್ರಗಳಿಗೆ ಒಂದು ಲಕ್ಷದ ಮೂವತ್ತು ಸಾವಿರಕ್ಕೂ ಹೆಚ್ಚು ಫ್ಲೈಟ್ ಅವರ್ಸ್ಗಳ ಸೇವೆ ನೀಡಿದೆ. ಇತ್ತೀಚೆಗೆ ಫ್ರೆಂಚ್ ಏರ್ಫೋರ್ಸ್ನಿಂದ ಹದಿನಾಲ್ಕು ಟ್ಯಾಂಕರ್ಗಳನ್ನು ಖರೀದಿಸುವ ಮೂಲಕ ತನ್ನ ಸಾಮರ್ಥ್ಯವನ್ನು ಇನ್ನಷ್ಟು ವಿಸ್ತರಿಸಿದೆ.
ಒಪ್ಪಂದ ಸಹಿ ಮಾಡಿದ ಆರು ತಿಂಗಳೊಳಗೆ ವಿಮಾನವನ್ನು ಭಾರತದಲ್ಲಿ ಕಾರ್ಯಾರಂಭಕ್ಕೆ ತರುವ ಸಾಮರ್ಥ್ಯ Metrea ಹೊಂದಿದೆ. ಇದು ಭಾರತೀಯ ವಾಯುಪಡೆಗೆ ತ್ವರಿತ ಬೆಂಬಲ ದೊರೆಯುವಂತೆ ಮಾಡುತ್ತದೆ. ಮುಂದೆ ಈ ಅನುಭವದಿಂದ ಭಾರತಕ್ಕೆ ದೀರ್ಘಕಾಲೀನ ಟ್ಯಾಂಕರ್ ತಂತ್ರ ಯೋಜನೆ ರೂಪಿಸಲು ಸಹಾಯವಾಗಲಿದೆ. ಭವಿಷ್ಯದಲ್ಲಿ ಹೊಸ ಟ್ಯಾಂಕರ್ಗಳನ್ನು ಖರೀದಿಸುವುದೋ ಅಥವಾ ನಾಗರಿಕ ವಿಮಾನಗಳನ್ನು ಸೈನಿಕ ಬಳಕೆಗೆ ಪರಿವರ್ತಿಸುವುದೋ ಎಂಬ ನಿರ್ಧಾರಗಳಿಗೆ ಇದು ಆಧಾರವಾಗಲಿದೆ. ಈ ವ್ಯವಸ್ಥೆಯು ಜಾಗತಿಕ ರಕ್ಷಣಾ ಕ್ಷೇತ್ರದಲ್ಲೂ ಒಂದು ಹೊಸ ಟ್ರೆಂಡ್ ಸೂಚಿಸುತ್ತದೆ. ಅಂದರೆ ಖಾಸಗಿ ಕಂಪನಿಗಳ ಪರಿಣಿತಿಯನ್ನು ಬಳಸಿಕೊಂಡು ತುರ್ತು ಅವಶ್ಯಕತೆಗಳನ್ನು ಪೂರೈಸಿ ಶಾಶ್ವತ ಖರೀದಿ ಯೋಜನೆಗಳನ್ನು ಮುಂದುವರಿಸುವುದಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.